ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ekadashi ಅಂದರೆ ಏನು, ಮತ್ತು ekadashiಯನ್ನು ಯಾರು ಆಚರಿಸ್ಬೋದು, ಹೇಗೆ ಆಚರಿಸ್ಬೋದು, ಮತ್ತು ಹೇಗೆ ekadashiಯನ್ನು ನಾವು ಉದ್ಯಾಪನೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಏನೇ ಒಂದು ಕೆಲಸ ಮಾಡಿದ್ರು ಅಥವಾ ಏನೇ ಒಂದು ಅನುಷ್ಠಾನ ಮಾಡಿದ್ರು ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಂಡು ಮಾಡಿದ್ರೆ ಅದರ ಒಂದು ಫಲ ಏನಿರುತ್ತಲ್ಲ ನಮಗೆ ಪೂರ್ತಿಯಾಗಿ ಸಿಗುತ್ತೆ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಸ್ನೇಹಿತರೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಥವಾ ಅನುಷ್ಠಾನಗಳನ್ನು ಮಾಡ್ಬೋದು, ಅದರಿಂದ ನಾವು ಪೂರ್ತಿಯಾಗಿ ತಿಳಿದುಕೊಳ್ಳದೆ ಅದನ್ನು ನಾವು ಆಚರಣೆ ಆಚರಣೆ ಮಾಡಿದ್ರೆ ನಮಗೆ ಮಿಶ್ರ ಫಲ ದೊರೆಯುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ಇವತ್ತು ನಾನು ekadashiಯನ್ನು ನಾವು ಯಾವ ರೀತಿ ಆಚರಿಸಿ ಒಂದು ಸಂಪೂರ್ಣ ಫಲವನ್ನು ಪಡಿಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ekadashi ಅಂದರೆ ಏನು ಅಂತ ತಿಳ್ಕೊಬೇಕಲ್ವಾ? ekadashi ಅಂದರೆ ಚಂದ್ರನ ಚಕ್ರದ ಹನ್ನೊಂದನೇ ದಿನ, ಅಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಿಂದ ಭಗವಾನ್ ಹರಿಯ ದಿನವೆಂದು ನಾವು ಪ್ರಸಿದ್ಧವಾಗಿ, ಮತ್ತೆ ಇದನ್ನ ಉಪವಾಸಕ್ಕೆ ಸೂಕ್ತವಾದ ಅತ್ಯಂತ ಶುಭ ದಿನಗಳಲ್ಲಿ ಒಂದಾಗಿ ನಾವು ekadashiಯನ್ನು ಆಚರಣೆ ಮಾಡ್ತೇವೆ. ಈ ekadashi ವ್ರತವನ್ನ ಯಾರು ಆಚರಣೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬಂದ್ರೆ, ekadashiಯನ್ನು ಮಕ್ಕಳು, ಮಹಿಳೆಯರು ಸೇರಿದಂತೆ ಎಲ್ಲ ವರ್ಗದ ಜನರು ಆಚರಿಸಬಹುದು. ಧರ್ಮ ಗ್ರಂಥಗಳ ಪ್ರಕಾರ ಎಂಟನೇ ವಯಸ್ಸಿನಿಂದ ಎಂಬತ್ತು ವಯಸ್ಸಿನವರೆಗೆ ಒಬ್ಬ ವ್ಯಕ್ತಿಯು ekadashiಯನ್ನು ಆಚರಿಸಬಹುದು, ಅವತ್ತು ಉಪವಾಸವನ್ನ ಮಾಡಬಹುದು. ಇನ್ನ ekadashiಯಲ್ಲಿ ಯಾವ ಆಹಾರಗಳನ್ನ ನಾವು ನಿಷೇಧಿಸಿದ್ದಾರೆ ಅಂತ ತಿಳ್ಕೊಳ್ಳೋಣ. ekadashiಯಂದು ನಾವು ಅಕ್ಕಿ, ಗೋಧಿ, ರಾಗಿ, ಮೆಕ್ಕೆಜೋಳ ಅಂದರೆ ಗೋವಿನ ಜೋಳ ಅಂತೀವಲ್ಲ ಅದು, ಜೋಳ ಮತ್ತು ರವೆ, ಅವಲಕ್ಕಿ ಇಂತಹ ಆಹಾರಗಳನ್ನು ನಾವು ಸೇವನೆ ಮಾಡಬಾರ್ದು. ಆದರೆ ಕೆಲವೊಬ್ರು ಏನು ಮಾಡುತ್ತಾರೆ, ರವೆ ವಿಷ್ಣುವಿನ ಪ್ರಸಾದ ಮಾಡ್ತೀವಿ ಅಂತ ಆ ರವೆನ ಸಹ ಶಿರಾ ಪ್ರಸಾದವನ್ನು ಮಾಡ್ಕೊಂಡು ತಿಂತಾ ಇರ್ತಾರೆ. ಅದನ್ನು ಸಹ ನಾವು ಮಾಡಬಾರ್ದು. ಯಾಕೆಂದರೆ ರವೆಯು ಗೋಧಿಯಿಂದ ತಯಾರಾಗಿರೋದ್ರಿಂದ ನಾವು ಅದನ್ನು ತಿನ್ನಬಾರ್ದು ಅವತ್ತು, ಅದಕ್ಕೋಸ್ಕರ. ಮತ್ತು ಧಾನ್ಯಗಳು, ಬೀನ್ಸು, ದ್ವಿದಳ ಧಾನ್ಯಗಳು ಇಂಥದ್ದೆಲ್ಲ ತಿನ್ನಬಾರ್ದು. ಇನ್ನು ಮಸಾಲೆಗಳನ್ನು ನಾವು ಅಡುಗೆಗೆ ಬಳಸ್ತೀವಿ, ಆದರೆ ಸಾಸಿವೆ, ಎಳ್ಳು ಬೀಜಗಳನ್ನು ನಾವು ಅವತ್ತು ಸೇವಿಸಬಾರ್ದು. ಇನ್ನು ಸಾಮಾನ್ಯವಾಗಿ ಇಂಗನ್ನು ಹಾಕ್ತಾ ಇರ್ತಾರೆ ಕೆಲವೊಬ್ರು, ಅಂತಹ ಒಂದು ಪದಾರ್ಥವನ್ನು ಸಹ ನಾವು ಅಡುಗೆಯಲ್ಲಿ ಬಳಸಬಾರ್ದು. ಆದರೆ ರವೆ ಪ್ರಸಾದವನ್ನು ಮಾಡ್ತಾ ಇರ್ತೀವಲ್ವ, ಅದನ್ನು ನಾವು ekadashi ಆದ ಮರುದಿನ ದ್ವಾದಶಿ ಅಂದು ನೈವೇದ್ಯಕ್ಕೆ ಇಡಬಹುದು. ಇನ್ನು ekadashiಯನ್ನು ನಾವು ಯಾವ ರೀತಿ ಆಚರಿಸ್ಬೋದು ಅಂತ ಅಂದರೆ, ಕೆಲವೊಬ್ರು ಏನು ಮಾಡ್ತಾರೆ, ನೀರಿಲ್ದೇನೆ ಪೂರ್ತಿಯಾಗಿ ಉಪವಾಸ ಮಾಡ್ತಾರೆ. ಅಂದರೆ ಅವತ್ತು ನೀರು ಸಹ ಕುಡಿಯೋದಿಲ್ಲ, ಅದನ್ನು ನಿರ್ಜಲ ಉಪವಾಸ ಅಂತ ಕರೀತಾರೆ. ಇನ್ನು ಕೆಲವೊಬ್ರು ನೀರು ಕುಡಿದು ಉಪವಾಸವನ್ನ ಮಾಡ್ತಾರೆ. ಅವರಿಗೆ ನೀರು ಕುಡಿದೇ ಇರಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಅದನ್ನು ನಾವು ಸಜಲ ekadashi ಅಂತೀವಿ. ಇನ್ನ ಕೆಲವೊಬ್ಬರಿಗೆ ಸಜಲ ಏಕಾದಶಿಯನ್ನ ಮತ್ತೆ ನಿರ್ಜಲ ಏಕಾದಶಿಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂದ್ರೆ ಆ ತರ ಉಪವಾಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂಥವ್ರು ಏನ್ ಮಾಡ್ತಾರೆ, ಸ್ವಲ್ಪ ಹಣ್ಣು, ಹಾಲು ಇಂತಹವುಗಳನ್ನೆಲ್ಲ ತೆಗೆದುಕೊಂಡು ಏಕಾದಶಿಯನ್ನ ಮಾಡ್ತಾರೆ. ಅದನ್ನ ಸಫಲ ekadashi ಅಂತ ನಾವು ಕರಿತೇವೆ. ಇನ್ನ ಮುಂದಿನ ಆಯ್ಕೆಯು ನಿಮ್ಮ ನಿಮ್ಮ ಒಂದು ಆರೋಗ್ಯಕ್ಕೆ ಅನುಸಾರವಾಗಿ ನೀವು ಮಾಡಬಹುದು. ಮತ್ತೆ ಗೆಣಸು ಮತ್ತೆ ಸಬ್ಬಕ್ಕಿ, ಆಲೂಗಡ್ಡೆ ಇಂಥ ತರಕಾರಿಗಳನ್ನೆಲ್ಲ ಬೇಯಿಸಿ ಉಪವಾಸದ ಸಮಯದಲ್ಲಿ ಒಮ್ಮೆ ಮಾತ್ರ ತೆಗೆದುಕೊಳ್ಬಹುದು. ಪದೇ ಪದೇ ನಾವು ನಾಲ್ಕು ಹೊತ್ತು ಐದು ಹೊತ್ತು ಈ ಥರ ಎಲ್ಲ ತೆಗೆದುಕೊಳ್ಬಾರ್ದು. ಕೇವಲ ಒಂದೇ ಒಂದು ಹೊತ್ತು ತೆಗೆದುಕೊಂಡ್ರು ನಡೆಯುತ್ತೆ. ಮತ್ತೆ ಆ ದಿನ ಬೆಳ್ಳುಳ್ಳಿಯನ್ನ ನಾವು ಈರುಳ್ಳಿಯನ್ನ ಉಪಯೋಗಿಸ್ಬಾರ್ದು. ಕೆಲವೊಬ್ರು ಏನ್ ಮಾಡ್ತಾರೆ, ಸಬ್ಬಕ್ಕಿ ಸಾಬುದಾನಿಯಿಂದ ಒಂದು ಅವಲಕ್ಕಿ ತರ ಮಾಡ್ಕೋತಾರಲ್ಲ, ಅವ್ರು ಏನ್ ಮಾಡ್ತಾರೆ, ಅದರಲ್ಲಿ ಈರುಳ್ಳಿಯನ್ನ ಉಪಯೋಗಿಸ್ತಾರೆ, ಸಾಸಿವೆಯನ್ನ ಉಪಯೋಗಿಸ್ತಾರೆ. ಆದ್ರೆ ಹಾಗೆಲ್ಲ ಮಾಡಬಾರ್ದು, ಅದನ್ನ ಸ್ಕಿಪ್ ಮಾಡ್ಕೊಂಡು ನಾವು ಮಾಡ್ಕೊಂಡು ತಿನ್ಬಹುದು ಈ ಏಕಾದಶಿಯಲ್ಲಿ. ಇನ್ನ ಈ ಏಕಾದಶಿಯ ಒಂದು ಉದ್ದೇಶ ಮತ್ತೆ ಪ್ರಯೋಜನಗಳು ಏನಂತ ಅಂತ ತಿಳ್ಕೊಳ್ಳೋದಾದ್ರೆ, ಈ ekadashi ಅಂತ ದಿನಗಳಲ್ಲಿ ನಾವು ಉಪವಾಸ ಮಾಡೋದ್ರಿಂದ ನಮ್ಮ ದೇಹದೊಳಗಿನ ಕೊಬ್ಬನ್ನ ಸಹ ಕಡಿಮೆ ಮಾಡ್ಕೊಳ್ಬಹುದು. ಮತ್ತು ನಿದ್ದೆಯನ್ನ ಮಾಡಿದ್ರೆ ನಮಗೆ ನಿಷ್ಕ್ರಿಯತೆ ಮತ್ತು ಸೋಮಾರಿತನ ಸಹ ಉಂಟಾಗ್ಬೋದು, ಅದಕ್ಕೋಸ್ಕರ. ಮತ್ತೆ ಏಕಾದಶಿಯ ಉಪವಾಸದ ನಿಜವಾದ ಉದ್ದೇಶ ಏನಂದ್ರೆ ಭಗವಂತನ ಬಗ್ಗೆ ಒಬ್ಬರ ಪ್ರೀತಿ, ನಂಬಿಕೆ ಮತ್ತೆ ಇದನ್ನೆಲ್ಲ ಹೆಚ್ಚಿಸುವ ಒಂದು ಉದ್ದೇಶ ಸಹ ಆಗಿದೆ. ಏಕಾದಶಿಯ ಉಪವಾಸವನ್ನ ಆಚರಿಸುವ ಮೂಲಕ ನಾವು ನಮ್ಮ ದೈಹಿಕ ಬೇಡಿಕೆಗಳನ್ನ ಕಡಿಮೆ ಮಾಡ್ಕೊಳ್ಬಹುದು. ಹರೇ ಕೃಷ್ಣ ಮಂತ್ರವನ್ನ ಪಠಿಸುವ ಮೂಲಕ ಅಥವಾ ಅದೇ ರೀತಿಯ ಸೇವನೆಯನ್ನ ಮಾಡುವ ಮೂಲಕ ಭಗವಂತನ ಸೇವೆಯನ್ನ ಸೇವೆಯಲ್ಲಿ ನಮ್ಮ ಒಂದು ಹೆಚ್ಚಿನ ಸಮಯವನ್ನ ನಾವು ಕಳಿಬಹುದು. ಅದರಿಂದ ಈ ಏಕಾದಶಿಯನ್ನ ನಾವು ಸಂಪೂರ್ಣಗೊಳಿಸಬಹುದು. ಇನ್ನ ಏಕಾದಶಿಯ ಒಂದು ವ್ರತವನ್ನ ಪಾಲಿಸೋದು ಭಗವಂತನನ್ನ ಸಂತೋಷ ಪಡಿಸುತ್ತಂತೆ ಮತ್ತು ನಿಯಮಿತವಾಗಿ ಅದನ್ನ ಆಚರಿಸುತ್ತಾ ಬಂದ್ರೆ ಕೃಷ್ಣ ಪ್ರಜ್ಞೆಯಲ್ಲಿ ನಮ್ಗೆ ಒಂದು ಪ್ರಗತಿಯನ್ನ ಸಹ ನಾವು ಸಾಧಿಸಬಹುದು. ಇನ್ನ ಯಾವ ವ್ಯಕ್ತಿಯು ಏಕಾದಶಿಯ ಒಂದು ಉಪವಾಸವನ್ನ ಸಂಪೂರ್ಣವಾಗಿ ಆಚರಣೆ ಮಾಡ್ತಾನೋ ಅಂಥವನು ತನ್ನ ಪಾಪಕರ್ಮಗಳನ್ನ ಮತ್ತೆ ಎಲ್ಲಾ ರೀತಿಯ ಪ್ರತಿಕ್ರಿಯೆಗಳಿಂದ ಮುಕ್ತನಾಗ್ತಾನೆ ಅನ್ನೋ ನಂಬಿಕೆ ಇದೆ. ಇನ್ನೇ ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನವನ್ನ ಹರಿಸಬಹುದು ಅಂತಾನೂ ಸಹ ಬ್ರಹ್ಮ ಪುರಾಣದಲ್ಲಿ ಹೇಳಲಾಗಿದೆ. ಇನ್ನ ಪದ್ಮಪುರಾಣವು ಹೇಳುತ್ತೆ, ಒಬ್ಬನು ಏಕಾದಶಿಯನ್ನ ಆಚರಿಸಲೇಬೇಕು ಎಂದು ಹೇಳುತ್ತೆ. ಯಾಕೆಂದ್ರೆ ಒಬ್ರು ಗೊತ್ತಿಲ್ಲದೆ ಏಕಾದಶಿಯನ್ನ ಅನುಸರಿಸುತ್ತಿದ್ರು ಅವರ ಎಲ್ಲಾ ಪಾಪಗಳು ಕೂಡ ಪರಿಪೂರ್ಣವಾಗುತ್ತೆ ಮತ್ತು ಅವನು ವೈಕುಂಠದ ವಾಸಸ್ಥಾನವನ್ನ ಸರ್ವೋಚ್ಚ ಗುರಿಯಿಂದ ಬಹಳ ಸುಲಭವಾಗಿ ಸಾಧಿಸಬಹುದು ಅಂತ. ಇನ್ನ ekadashi ವ್ರತವನ್ನ ಮುರಿಯುವುದು ಹೇಗೆ ಅಂದ್ರೆ, ನಾವು ಮರುದಿನ ದ್ವಾದಶಿಯಂದು ಸೂರ್ಯೋದಯದ ನಂತರ ekadashi ಉಪವಾಸವನ್ನ ಮುರಿಬೇಕಾಗುತ್ತೆ. ಅನ್ನ ಹಾಗೂ ದವಸ ಧಾನ್ಯಗಳನ್ನ ತೆಗೆದುಕೊಳ್ಳುವ ಮೂಲಕ ನಾವು ಏಕಾದಶಿಯನ್ನ ಉದ್ಯಾಪನೆ ಮಾಡಬೇಕು. ಇನ್ನ ಉಪವಾಸಕ್ಕೆ ವೈಜ್ಞಾನಿಕ ಕಾರಣ ಸಹ ಬಹಳಷ್ಟು ಇವೆ.
ಈ ekadashi ಮಾನವನ ದೇಹದ ಮೇಲೆ ಉಪವಾಸದ ಒಂದು ಜೈವಿಕ ಪರಿಣಾಮಗಳನ್ನು ಸಂಶೋಧಕರು ಏನು ಮಾಡಿದ್ದಾರೆ, ಕಂಡು ಹಿಡಿದಿದ್ದಾರೆ. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ekadashi ದಿನ ಉಪವಾಸ ಮಾಡುವುದು ಒಂದು ಯಾವುದೇ ಒಂದು ಪವಿತ್ರ ಯಾತ್ರಾ ಸ್ಥಳಕ್ಕೆ ಭೇಟಿ ನೀಡುವುದಕ್ಕೆ ಸಮ ಆಗಿದೆ ಅಂತ ನಮ್ಮ ಪುರಾಣಗಳು ಉಲ್ಲೇಖ ಮಾಡಿವೆ. ಈ ಉಪವಾಸ ಮಾಡೋದು ಒಂದು ಪ್ರಸಿದ್ಧ ಅಶ್ವಮೇಧ ಯಜ್ಞಕ್ಕೆ ಸಮ ಅಂತ ಸಹ ಪದ್ಮ ಪುರಾಣದಲ್ಲಿ ಉಲ್ಲೇಖ ಮಾಡಿದೆ. ಇನ್ನು ಈ ಉಪವಾಸ ಮಾಡೋದ್ರಿಂದ ನಮ್ಮ ಮಾನಸಿಕ ಶಾಂತಿ ಮತ್ತು ಸ್ಥಿರತೆಯನ್ನು ನಾವು ಕೇವಲ ಒಂದು ಎರಡರಿಂದ ಮೂರು ತಿಂಗಳು ನಾವು ಏಕಾದಶಿಯನ್ನು ಆಚರಿಸಿದ್ರೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ನಮ್ಮ ಎಲ್ಲ ಪಾಪಗಳನ್ನು ಈ ಉಪವಾಸವು ಸಂಪೂರ್ಣವಾಗಿ ದೂರ ಮಾಡುತ್ತೆ. ನಮ್ಮ ಆತ್ಮವನ್ನು ಶುದ್ಧಿ ಮಾಡ್ಕೊಳ್ಬೇಕು ಅಂತ ಅನ್ನೋರು ಸಹ ಕ್ರಮೇಣವಾಗಿ ಈ ಉಪವಾಸಗಳನ್ನು ಆಚರಣೆ ಮಾಡ್ತಾ ಇರಬೇಕು. ಸ್ನೇಹಿತರೆ, ಇಷ್ಟು ಇವತ್ತಿನ ವಿಡಿಯೋದ ಒಂದು ಮಾಹಿತಿಯಾಗಿತ್ತು. ಎಲ್ಲರೂ ಏಕಾದಶಿಯನ್ನು ಆಚರಣೆ ಮಾಡ್ತೀರಾ, ಆದರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಮಾಡಿದ್ರೆ ಒಂದು ಎಲ್ಲ ಸಂಪೂರ್ಣ ಫಲವನ್ನು ನಾವು ಪಡಿಬಹುದು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ಒಂದು ವಿಡಿಯೋವನ್ನು ನಾನು ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮಾಹಿತಿ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ, ಬಾಯ್.